ಹಲೋ ಹಲೋ, ಕೇಳೋದೇ ಇಲ್ಲ ಅಂತ. ಹಲೋ
ಹಲೋ, ಕೇಳ್ತಿದ್ದೆ ಹೇಳೆ.
ಹಲೋ, ನೆಟ್ವರ್ಕ್ ಐತಾ ಇಲ್ಲ? ಕರೆನ್ಸಿನೂ ಖಾಲಿ ಆಗಿದೆ, ಮೊನ್ನೆ ಹಾಕ್ಸಿದ್ದಲ್ಲ. ಹಲೋ, ಇದೊಂದು ಬೆಂಕಿ ಬಿದ್ದಿತ್ತು ಫೋನ್ ಕೇಳೋದು ಇಲ್ಲ.
ಹಲೋ, ಕೇಳ್ತೈತೆ ಹೇಳಕ್ಕ. ಹಲೋ, ಇವಳು ಕಿವಿಗೊಂದು ಬೆಂಕಿ ಬಿದ್ದು ಹೋಗಕ್ಕೆ. ಹಲೋ,
ತಡಿ, ಕಟ್ ಮಾಡಿ ಮಾಡ್ತೀನಿ. ಹಲೋ,
ಕೇಳ್ತೈತೆ ಹೇಳೆ, ನೆಟ್ವರ್ಕ್ ಸಿಗೋ ಕಡೆ ಬಾ.
ಹಲೋ, ಕೇಳುತ್ತಾನೆ?
ಹ್ಞೂ ಕಣೆ, ಕೇಳುತ್ತೆ. ಫೋನನ್ನು ಒಂಚೂರು ಕಿವಿಯಿಂದ ದೂರ ಹಿಡಿದು ಮಾತಾಡ, ಅವಾಗ ಸರಿ ಕೇಳುತ್ತೆ.
ಈ ಫೋನಿಗೆ ಒಂದಂತದ ರೋಗನೇ, ಕೇಳಲ್ಲ ಏನಿಲ್ಲ. ಈಗ ಕೇಳುತ್ತೆ ಹೇಳಿ, ಎಂತ ಮಾಡ್ತಿದ್ದೆ?
ನಾನು ಇಲ್ಲಿ ಕೊನೆ ತೆಗಿಯಕ್ಕೆ ಬಂದಾರೆ, ಅಲ್ಲಿದ್ದೆ ಹೇಳೆ ಅಂತ ಹೇಳ.
ಕೊನೆ ತೆಗಿಯಕ್ಕೆ ಬಂದ್ಯಾರಾ? ಎಂತ ಇಲ್ಲ, ನಾನು ಜಾತ್ರೆಗೆ ಬರ್ತೀಯನ ಅಂತ ಕೇಳೋಣ ಅಂತ ಮಾಡಿದೆ, ಫೋನ್ ಮಾಡಿದೆ.
ಇಲ್ಲೇ ಜಾತ್ರೆಗೆ ಬರಲ್ಲ ನಾನು, ಪುರ್ಸೊತ್ತಿಲ್ಲ. ಕೊನೆ ತೆಗಿಯಕ್ಕೆ ಬಂದಾರ ಮರತಿ. ಆಯ್ತು, ನಾನು ಆಮೇಲೆ ಮಾಡ್ಲಾ?
ಸರಿ ಸರಿ ಬಿಡು, ಕೆಲಸ ಮಾಡ್ಕ ಆಮೇಲೆ ಮಾಡು. ಅಕ್ಕಂಗೆ ಒಂದು ಫೋನ್ ಮಾಡೋಣ, ಅವಳಾದ್ರೂ ಬರ್ತಾಳೆ ಜಾತ್ರೆಗೆ. ನಾಡ್ದು ಬೆಜ್ಜವಳ್ಳಿ ಜಾತ್ರೆ ಉಂಟು, ನೋಡೋಣ, ಅವಳಿಗೊಂದು ಫೋನ್ ಮಾಡಿ.
ಹಲೋ, ಹೇಳ.
ಹಲೋ ಅಕ್ಕ, ಕೇಳ್ತದೇನೆ? ಎಂತ ಮಾಡ್ತಿದ್ಯೇ?
ಎಂತ ಇಲ್ಲ, ಭಟ್ರ ಮನೆಗೆ ಅಡಿಕೆ ಸುಲಿಯೋಣ ಅಂತ ಬಂದಿದ್ದೆ.
ಹೌದಾ? ನಾಡು ಜಾತ್ರೆಗೆ ಬಾರೆ ಅಕ್ಕ, ಅದಕ್ಕೆ ಫೋನ್ ಮಾಡಿದೆ ಹೇಳೋಣ ಅಂತ.
ಇಲ್ಲ ಮರತಿ, ಜಾತ್ರೆಗೆ ಬರಲ್ಲ ನಾನು, ನನಗೆ ಕಾಲು ನೋವು. ಮತ್ತು ನಿನ್ನ ಭಾವ ಏನು ನಂಗೆ ಕರ್ಕೊಂಬರಲ್ಲ, ಸುಮ್ಮನೆ ನಂಗೆ ಬಸ್ಸಲ್ಲೆಲ್ಲ ಬರೋಕ್ಕೂ ಆಗಲ್ಲ. ಅವ್ರು ಕರ್ಕೊಂಬನ್ನಿ ಅಂದರೆ ಕರ್ಕೊಂಬರೋದು ಇಲ್ಲ, ನಂಗೆ ಆಗಲ್ಲೇ ಬರೋಕ್ಕೆ.
ಬಾವಂಗೆ ಫೋನ್ ಮಾಡಿ ಹೇಳ್ತೀನಿ, ಬಾ ನೀನು.
ಹೌದು, ನಿನ್ನ ಭಾವ ಕರ್ಕೊಂಬಂದರು ನಾನು ಬಂದೆ ಆಗೋಯ್ತು. ಇಲ್ಲೇ ಬರಲ್ಲ ನಾನು.
ನೀವೊಂದು ಹತ್ರ ಇದ್ರೂ ಬರಲ್ಲ ಮರತಿ, ಎಲ್ಲೆಲ್ಲಿಂದನೂ ಬರ್ತಾರೆ ಗೊತ್ತಾ?
ಹೌದು ಬರ್ತಾರೆ, ನಮಗೆ ಅಲ್ಲಿ ನಡ್ಕೊಂಬರೋಕ್ಕೂ ಆಗಲ್ಲ, ಇವ್ರು ಮತ್ತೆ ಕರ್ಕೊಂಬರೋದು ಇಲ್ಲೇ, ಬಸ್ಸಲ್ಲಿ ಬರೋಕ್ಕೂ ಆಗಲ್ಲೇ, ನಂಗೆ ಆಗದೇ ಇಲ್ಲ.
ಎಂತ ಅಡಿಕೆ ಸ್ವಲ್ಪ ದಿನ ಆಳ ಕೊಳಗದ್ ಲೆಕ್ಕನ, ಕೆ ಜಿ ಲೆಕ್ಕನ?
ಕೆ ಜಿ ಲೆಕ್ಕನೇ, ದಿನ ಆಳಲ್ಲ, ದಿನ ಕೊಟ್ಟರೆ ಗೀಟುತ್ತೆ, ಕೆ ಜಿ ಲೆಕ್ಕ.
ನಂಗೂ ಇಲ್ಲಿ ಉಂಟು ಅಡಿಕೆ ಸುಲಿಯೋಕೆ, ಬೆಟ್ಟೆ ಬೆಟ್ಟನೆ, ಆಗದೇ ಇಲ್ಲ, ಕೈಯೆಲ್ಲ ನೋವು ಬರ್ತದೆ. ಕೆ ಜಿ ಲೆಕ್ಕ ಮರತಿ, ಬೆಳಿಗ್ಗೆ ಅಂತ ಸಾಯಂಕಾಲ ತನಕ ಕೂತ್ಕೊಂಡ್ರೆ ಒಂದು ಹತ್ತು ಕೆ ಜಿ ಸುಲಿಯೋಕ್ಕಾಗಲ್ಲ. ನಾ ಹೋಗೋದೇ ಇಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ, ಕಾಲು ನೋವು. ಇಲ್ಲಿ ಎಂಥ ಕೆಲಸನೂ ಇಲ್ಲ, ಎಂತ ಮಾಡೋದೇನಪ್ಪ, ತಲೆ ಎಲ್ಲ ಕೆಟ್ಟೋಗ್ಯದ ನೋಡು.
ನೀವು ಹೋಗ್ಲಾ ಈ ಸಲ ಎಲ್ಲ ಅಡಿಕೆ ಸುಲಿಯೋಕ್ಕೆ?
ಹೋಗಿದ್ನೆ, ಒಂದು ನಾಲ್ಕು ದಿನ ನಾಯಕರ ಮನೆ ಹೋಗಿದ್ದೆ, ಆಮೇಲೆ ಹೋಗಲೇ ಇಲ್ಲ. ಇಲ್ಲೆಲ್ಲ ಬೆಟ್ಟೆ ಬೆಟ್ಟೆನೆ, ಮಿಷನ್ನಿಗೂ ಹಾಕಲ್ಲ, ಕೈಯಲ್ಲಿ ಸುಲಿಬೇಕಾ, ಕೂತ್ಕೊಳ್ಳೋಕ್ಕೆ ಆಗಲ್ಲ.
ನಾವು ಕುಡಿಯೋಕ್ಕಿಂತ ಚಹಾ ಕೊಡ್ತಾರ ಹೋದರೆ?
ಚಾ ಎಂತ ಮರತಿ, ಅವ್ರ ಮನೇಲಿ ನೋಡು ನೀರು ಹಾಲೆ, ಅದನ್ನೊಂಚೂರು ಹಾಕೋದು ಕೊಡೋದು ಕೇಳಿದ್ರೆ ನಮ್ಮ ಮನೆ ತನ ಕೊಡೋದು ನೀರು ಹಾಲು ಅಂತಾರೆ. ಒಂಚೂರು ಹಾಲು ಮುಟ್ಸ್ದಂಗೆ ಮಾಡೋದು. ಟೀ ಪುಡಿನೂ ಹೌದಾ ಅಲ್ಲ ಅಂತ ಒಂಚೂರು ಹಾಕ್ತಾರೆ. ನಂಗೇನು ಟೀ ಪುಡಿ ಜಾಸ್ತಿ ಕುಡಿದ್ರೆ ಆಗಲ್ಲ ಬಿಡು. ಸಕ್ಕರೆ ಹಾಕದೆ ಸಿಯಾ ಪಾಂಕ ಇತ್ಲ ಚಹಾ ಕಣ್ಣು ಅಲ್ಲ, ಹಾಲು ಹಾಕಿದ ಚಾನೂ ಅಲ್ಲ, ನಂಗೆ ಕುಡಿಯೋಕ್ಕೆ ಆಗಲ್ಲ. ಅದು ಬೆಳಿಗ್ಗೆ ಒಂದ್ಸಲ ಕೊಡ್ತಾರೆ, ಸಾಯಂಕಾಲ ಒಂದ್ಸಲ ಕೊಡ್ತಾರೆ. ಮತ್ತೆ ಹೇಳದೆ ನಮಗೆ ಚಹಾ ಮಾಡಕ್ ಬರಲ್ರಿ, ನಾವು ಕಾಫಿ ಕುಡಿಯೋದಲ್ಲ ಅನ್ನೋದು. ನನಗಂತೂ ಮಾಡಕ್ ಬರ್ದಿದ್ರೆ ಎಲ್ಲ ಕಡೆ ಕುಡ್ತಿಲ್ಲನೇ ಯಾಕೆ ಹಂಗಾರೆ? ಒಂಚೂರು ಚಂದ ಮಾಡಿ ಕೊಟ್ರಾಗಲ್ಲ.
ಇಲ್ಲಿ ಭಟ್ರ ಮನೇಲಿ ಚಹಾ ಒಂದು ಚೆನ್ನಾಗಿರ್ತದೆ ನೋಡು. ಚಹಾ ಒಳ್ಳೆ ಬೆಳಿಗ್ಗೆ ಒಂದು ಕೊಡ್ತಾರೆ ಗಟ್ಟಿ ಹಾಲು ಹಾಕಿ, ಸಾಯಂಕಾಲ ಒಂದು ಸಲ ಕೊಡ್ತಾರೆ. ತಿನ್ನೋಕ್ಕೂ ಎಂಥಾರು ತಿಂಡಿ ಅಂತಾರೆ ಮಾಡ್ಕೊಂಬರ್ತಾರ, ಚೆನ್ನಾಗಿರ್ತದೆ, ತಿನ್ಬೋದು.
ಅಯ್ಯೋ, ಇಲ್ಲಿ ಚಿತ್ರಾನ್ನ ಮಾಡ್ತಾರೆ ನೋಡು, ಅನ್ನಕ್ಕೊಂದಷ್ಟು ಅರಿಶಿನ ಪುಡಿ ಹಾಕಿಡ್ತಾರೆ, ಮುಗೀತು. ಅದರಲ್ಲೊಂದು ಶೇಂಗಾ ಬೀಜ ಇಲ್ಲ, ಈರುಳ್ಳಿ ಇಲ್ಲ, ಎಂಥದೂ ಇಲ್ಲ ಮರೈತಿ.
ಹೋ, ಅವೆಂತ ದುಡ್ಡು ಮಾಡವು ಮರೈತಿ.
ಹೌದೇ, ಯಾರಾದರೂ ಒಂಚೂರು ಅಡಿಕೆ ಎಲ್ಲ ಹಾಕ್ತೀವಿ ಅಂದ್ರೆ ನೋಡು, ಒಂದು ಸಣ್ಣದ ಅಡಿಕೆನೆ, ಸಣ್ಣ ಅಡಿಕೆ ಕೊಡೋದು.
ಹೋ, ಇಲ್ಲ ಅದೊಂದಿಲ್ಲ ಮರೈತಿ. ಮತ್ತೆ ಅಂತ ನೀ ಚಂದಕ್ಕೆ ಹೋಗೋದು ಅಡಿಕೆ ಸುಳಿಯೋಕೆ? ಬೆಳಿಗ್ಗೆ ಅಂತ ಕುತ್ಕೊಂಡ್ರೆ ಒಂದು ಹತ್ತು ಕೆ ಜಿ ಹಾಕಲ್ಲ ಅಂತೆ, ಮನೇಲಿ ಕುತ್ಕೊಳಕ್ಕಾಗಲ್ಲ ಬೆಚ್ಚಗೆ, ಸುಮ್ಮನೆ ಅದನ್ನೇ ಅವನ್ ಸುಳಿತಾರೆ.
ಹೌದೇ, ಇಲ್ಲ ಅದಕ್ಕೆ ಹೋಗೋಕ್ಕೆ ಬೇಜಾರು, ನಾನು ಹೋಗೋದೇ ಇಲ್ಲ. ನನ್ನ ಮಕ್ಕಳು ಹೇಳ್ತಾರೆ ಹೋಗಬೇಡ ಹೋಗಬೇಡ ಅಮ್ಮ ಅಂತಾರೆ. ನಾನು ಮತ್ತೆ ಎಲ್ಲರನ್ನೂ ಎಂತ ಬಿಟ್ಕೊಳ್ಳೋದು, ಎಂತಕ್ಕಾದ್ರೂ ಬೇಕಾಗ್ತವನೇ, ಮತ್ತೆ ಮಾಡಿದ್ರೆ ನಾಲ್ಕು ಕಾಸು ಆಗ್ತದೆ ಅಂತ ಹೋಗ್ತೀನಿ. ಅವು ಆಗಲೇ ಕೂತ್ಕೊಂಡು ಸುಳಿಯೋಕ್ಕೂ ಆಗಲ್ಲ, ಕಾಲೆಲ್ಲ ನೋವೇ.
ಹ್ಞೂ, ನನಗೂ ಅಷ್ಟೇ ಕಾಲು ನೋವು ನೋವು, ನನಗೂ ಕುತ್ಕೊಂಡು ಸುಳಿಯೋಕ್ಕಾಗಲ್ಲ. ಮನೇಲಿ ಕುತ್ಕೊಂಡ್ರೆ ಆಗ್ಬೇಕಲ್ಲ ಮರತಿ, ಅದಕ್ಕೆ ಬರ್ತೀನಿ ಅಂತ ಮಾಡೋದು.
ಹ್ಞೂ ಕಣೆ, ಹೋಗೋದಿಲ್ಲ. ನನ್ನ ಬೈದೊಳಿ ಜಾತ್ರೆಗೆ ಬನ್ನಿ ಅಂತ ಫೋನ್ ಮಾಡಿದೆ, ಬರ್ಬೋದಿತ್ತು ನೋಡು. ಹಾಂ, ಒಂದಿನ ಬೆಳಿಗ್ಗೆನೆ ಬಂದರೆ, ಬೆಳಿಗ್ಗೆನೆ ಬಸ್ ಉಂಟೆ, ಬಂದರೆ ಆರಾಮಾಗಿ ಒಂದು ದೇವ್ರಿಗೆ ಒಂದು ದೇವ್ರ ದರ್ಶನ ಎಲ್ಲ ಮಾಡೋಕ್ಕಾಗಲ್ಲ, ರಶ್ ಎಲ್ಲನೇ, ದೇವ್ರ ದರ್ಶನ ಎಲ್ಲ ಮಾಡೋಕ್ಕಾಗಲ್ಲ, ದೇವ್ರ ಮುಖ ನೋಡೋಕ್ಕಾಗಲ್ಲ, ಜಾತ್ರೆ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಆಚೆ ಸಲ ಏನು ಬಾವ ಬಂದಿದ್ರಲ್ಲ ಬೈಕಲ್ಲಿ, ನೀ ಬಾ ನೋಡೋಣ, ಬಾವಾಗ ಹೇಳಲ್ಲ ಫೋನ್ ಮಾಡಿ.
ಹೇಳದಾರ ಹೇಳ, ಕರ್ಕೊಂಬರಲ್ಲೇ ಅವರ. ಅವ್ರಿಗೂ ಕಾಲು ನೋವು ಬರ್ತಾ ಮತ್ತೆ ಕತ್ಲೆ ಆದ್ರೆ ಅವ್ರಿಗೆ ಬೈಕ್ ಕೊಡ್ಸೋಕ್ಕೂ ಆಗಲ್ಲೇ.
ನೋಡೋಣ ತಾಳು, ಫೋನ್ ಮಾಡ್ತೀನಿ, ನೀನೇ ಕಟ್ ಮಾಡಿ ಅಕ್ಕ, ಇದು ಕಟ್ ಮಾಡಕ್ಕೆ ಬರಲ್ಲ ನಂಗೆ ಫೋನ್.
ನಿಂದೊಂದು ಫೋನ್ ಮರತಿ, ಅದು ಕಟ್ ಮಾಡಕ್ಕೆ ಬರಲ್ಲ ಅಂದರೆ ಇದು ನಮ್ಮ ಹತ್ರ ಐತಲ್ಲ, ಅದ್ರದ್ದೊಂದು ಸಣ್ಣ ಫೋನ್ ತಗೊಂಬರ್ದಾನೆ.
ಅಲ್ಲ ಬರ್ತದೆ, ನಂಗೆ ಬರ್ತದೆ, ಈ ಫೋನಿಗೆ ಎಂತದಾರು ಆಗ ಮರತಿ, ಕಟ್ ಮಾಡೋಕ್ಕೆ ಆಗಲ್ಲ, ನೀನೇ ಒಂಚೂರು ಕಟ್ ಮಾಡು, ನಾನು ಬಾವಂಗೆ ಫೋನ್ ಮಾಡ್ತೀನಿ. ಇದು ಒತ್ತಿದ್ರೆ ಕಟ್ಟೆ ಆಗಲ್ಲ.
ಆಯ್ತಾಯ್ತು, ಕಟ್ ಮಾಡ್ತೀನಿ, ಮಾಡೋರಿಗೆ.
ಹೋ, ನಿಮ್ಮನ್ನು ಕರೆಯೋದೇ ಮರ್ತೆ ನೋಡ್ರಿ. ನಾಳೆ ಬಿಜೋಳಿ, ನಾಳೆ ಅಲ್ಲ ನಾಡ್ದೇನ ಬೆಜ್ಜವಳ್ಳಿ ಜಾತ್ರೆ ಉಂಟು, ಬನ್ನಿ ಆಯ್ತಾ. ಭಾಳ ಚೆನ್ನಾಗಿರ್ತದೆ, ಭಾಳ ಫೇಮಸ್, ಎರಡನೇ ಶಬರಿಮಲೆ ಅಂತಲೇ ಹೇಳೋದು. ಭಾಳ ಚಂದ ಗರುಡ ಪಕ್ಷಿ ಬರ್ತದೆ ನೋಡಿ, ಅದು ನೋಡೋಕ್ಕೆ ಚಂದನಪ್ಪ. ಬನ್ನಿ, ಎಲ್ಲ ಬಂದು ಊಟ ಎಲ್ಲ ಇರ್ತದೆ, ಉಣ್ಕೊಂಡು ಹೋಗ್ಬೋದು.